ನಮಸ್ತೆ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಕೆಸೆಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡಿಸ್ಕಸ್ ಮಾಡೋಣ. ಅಂದರೆ ತಾವೆಲ್ಲರೂ ಈಗಾಗಲೇ ಕೆಸೆಟ್ ಎಕ್ಸಾಮನ್ನು ಬರೆದಿದ್ದೀರಿ, ರಿಸಲ್ಟ್ಗೋಸ್ಕರನೂ ವೇಟ್ ಮಾಡ್ತಾಯಿದ್ದೀರಿ. ರಿಸಲ್ಟ್ ಬರುತ್ತೆ, ಬಂದ ಮೇಲೆ ಮುಂದೆ ಏನು ಅನ್ನುವಂಥ ಪ್ರಶ್ನೆ ಬಹುತೇಕರಿಗೆ ಇದ್ದೇ ಇರುತ್ತೆ. ಸೊ ಈಗಾಗಲೇ ಡಿಗ್ರಿ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ 2021ರಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗಿತ್ತು. ಅದಾದ ನಂತರ ಇದುವರೆಗೂ ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಹೊಸ ಅಧಿಸೂಚನೆಯನ್ನು ಹೊರಡಿಸಿಲ್ಲ. ಇನ್ನೊಂದೇನು ಅಂತಂದರೆ, ಡಿಗ್ರಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸುವುದಕ್ಕಿಂತ ಮುಂಚೆ ಬಹುತೇಕ ನನಗನಿಸಿದ ಮಟ್ಟಿಗೆ ಯೂನಿವರ್ಸಿಟಿಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಈ ಒಂದು ನೋಟಿಫಿಕೇಷನನ್ನು ಹೊರಡಿಸುವಂಥ ಸಂಭವ ಇರುವಂಥದ್ದು. ಯಾಕೆಂದರೆ ಈ ಹಿಂದಿನ ಸರ್ಕಾರದಲ್ಲಿ ಶಿಕ್ಷಣ ಸಚಿವರು ಅವಾಗಿಂದನೇ ಹೇಳ್ಕೊತ ಬರ್ತಾ ಇರುವಂಥದ್ದು, ಅಂದರೆ ಉನ್ನತ ಶಿಕ್ಷಣ ಸಚಿವರು ಹೇಳ್ಕೊತ ಬರ್ತಾ ಇದ್ದಿದ್ದು ಏನಂತಂದರೆ, ಅಲ್ಲಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತೇಳಿ. ಮತ್ತು ಈಗಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಸರ್ ಕೂಡ ಆ ಯೂನಿವರ್ಸಿಟಿಯಲ್ಲಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನು ನೇಮಕಾತಿ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಮೊನ್ನೆ ಕೊನೆಯದಾಗಿ ನಡೆದಂಥ ಅಧಿವೇಶನದಲ್ಲಿ ಕೂಡ ಇದರ ಬಗ್ಗೆ ಚರ್ಚೆ ಆಗಿತ್ತು. ಯಾವ್ಯಾವ ಯೂನಿವರ್ಸಿಟಿಗಳಲ್ಲಿ ಎಷ್ಟೆಷ್ಟು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿವೆ ಮತ್ತು ಯಾವ್ಯಾವ ವಿಷಯದಲ್ಲಿ ಖಾಲಿ ಹುದ್ದೆಗಳಿವೆ ಮತ್ತು ಒಟ್ಟು ಹುದ್ದೆಗಳೆಷ್ಟು, ಭರ್ತಿ ಮಾಡಿದ ಹುದ್ದೆಗಳೆಷ್ಟು, ಈಗ ಭರ್ತಿ ಮಾಡಬೇಕಾಗಿರ್ತಕ್ಕಂಥ ಹುದ್ದೆಗಳೆಷ್ಟು ಅನ್ನೋದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಸೊ ಈ ವರ್ಷ ಅಂದರೆ 2025ರಲ್ಲಿ ಮತ್ತು ಹೋದ ವರ್ಷ 2024ರಲ್ಲಿ ಯಾರೆಲ್ಲ ಕೆಸೆಟ್ ಪಾಸಾಗಿದ್ದರೋ ಅವ್ರಿಗೆ ಇದೊಂದು ಉತ್ತಮ ಅವಕಾಶ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವುದೇ ಎಕ್ಸಾಮ್ ಇರಲಿ, ನಾವು ಸ್ವಲ್ಪ ಸೀರಿಯಸ್ ಆಗಿ ಓದ್ಕೊಂಡು ಎಕ್ಸಾಮನ್ನು ಬರಿಬೋದಾಗಿರುತ್ತೆ. ಯಾವ ಎಕ್ಸಾಮ್ಗಳು ಕೂಡ ಸುಮ್ಮನೆ ಕಾಟಾಚಾರಕ್ಕಿರೋದಿಲ್ಲ. TET ತನ್ನದೇ ಆದಂಥ ಮಹತ್ವವನ್ನು ಹೊಂದಿದೆ. ಅದೇ ರೀತಿ ಕೆಸೆಟ್ ಕೂಡ ತನ್ನದೇ ಆದಂಥ ಮಹತ್ವವನ್ನು ಹೊಂದಿರುವಂಥದ್ದು. ನೋಡಿ ಸ್ನೇಹಿತರೆ, ಯೂನಿವರ್ಸಿಟಿಯಲ್ಲಿ ಸಾಕಷ್ಟು ವರ್ಷ ಆಯಿತು, ಅಲ್ಲಿಂದ ಇದುವರೆಗೂ ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿಲ್ಲ. ಬಹುತೇಕ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಕೂಡ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗಬಹುದು. ಮತ್ತು ಅಲ್ಲಿ ನೆಟ್ಟು, ಕೆಸೆಟ್ಟು ಮತ್ತು PhD ಇವು ಮೂರಲ್ಲಿ ಯಾವುದಾದ್ರೂ ಒಂದು ಮಾಡ್ಕೊಂಡಿರ್ಬೇಕಾಗುತ್ತೆ. ಅಂದರೆ ಏನು, ಯೂನಿವರ್ಸಿಟಿಯಲ್ಲಿ ಅಂದರೆ ಟೋಟಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ನೆಟ್ಟು, ಕೆಸೆಟ್ಟು ಮತ್ತು PhD ಮೂರಲ್ಲಿ ಒಂದು ನೀವು ಎಲಿಜಿಬಲ್ ಆಗಿರಲೇಬೇಕಾಗುತ್ತೆ. ನಮ್ಮ ನೆಟ್ಟು ಮತ್ತು PhD ಆಗಿಲ್ಲ ಅಂದರೆ ಕರ್ನಾಟಕದಲ್ಲಿ, ಅಂದರೆ ಕನ್ನಡ ಮಾಧ್ಯಮದಲ್ಲಿ ಈ ಒಂದು ಕೆಸೆಟ್ ಪರೀಕ್ಷೆ ನಡೆಯೋದ್ರಿಂದ ಇದೊಂದು ಆ ಎರಡಕ್ಕೂ, ಅಂದರೆ PhDಗೆ ಮತ್ತು ನೆಟ್ಗೆ ಹೋಲಿಕೆ ಮಾಡಿದಾಗ ಕೆಸೆಟ್ಟು ಸುಲಭ ಆಗುವಂಥದ್ದು. ಸೊ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಹೊರತುಪಡಿಸಿ ಮತ್ತು ಕೆಸೆಟ್ ಯಾವುದಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ನೀವು PhDಯನ್ನು ಮಾಡಬೇಕು ಅಂದ್ಕೊಂಡಿರ್ತೀರಿ. ಆ PhD ನೋಟಿಫಿಕೇಷನನ್ನು ಕೆಲವು ಯೂನಿವರ್ಸಿಟಿಗಳು ಹೊರಡಿಸಿರ್ತವೆ. ಆ ಸಂದರ್ಭದಲ್ಲಿ PhD entrance exam ಇರುತ್ತೆ. ಆದರೆ ಯಾರೆಲ್ಲ KSET pass ಆಗಿರ್ತೀರಿ ಅಂಥವ್ರಿಗೆ ಈ ಒಂದು ಎಂಟ್ರೆನ್ಸ್ ಎಕ್ಸಾಮಿಂದ ವಿನಾಯಿತಿಯನ್ನು ನೀಡಲಾಗುತ್ತೆ. ಅಂದರೆ ಡೈರೆಕ್ಟಾಗಿ ಇಂಟರ್ವ್ಯೂ ಮೂಲಕ ನಿಮಗೆ PhD seat ಸಿಗುವಂಥದ್ದು. ಅಂದರೆ ಒಟ್ಟಾರೆ ಎರಡು ಉಪಯೋಗಗಳು ಇಲ್ಲಿ ಇರುವಂಥದ್ದು. ಡಿಗ್ರಿ ಕಾಲೇಜಲ್ಲೂ ಕೂಡ ಸಾಕಷ್ಟು ಹುದ್ದೆಗಳು ಖಾಲಿ ಇರೋದ್ರಿಂದ ಡಿಗ್ರಿ ಕಾಲೇಜಿನಲ್ಲಿ ಕೂಡ ಆದಷ್ಟು ಬೇಗ ಬಹುತೇಕ ಇನ್ನೊಂದು ನೋಟಿಫಿಕೇಷನ್ ಆಗಲಿ ಅನ್ನೋದು ಕೂಡ ನಮ್ಮೆಲ್ಲರ ಆಶಯ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಹಾಗಾದರೆ ಇದಿಷ್ಟೇ ಅನ್ನ ಅಂತ ಕೇಳೋದಾದರೆ ಇಲ್ಲ. ಈ ಒಂದು KSET ಪರೀಕ್ಷೆಯನ್ನು ಪಾಸಾಗೋದ್ರಿಂದ ಡಿಗ್ರಿ ಕಾಲೇಜಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಕೂಡ ಮಾಡ್ಕೊಳ್ತಿರ್ತಾರೆ. ಅಲ್ಲಿ ಏನಾಗುತ್ತಪ್ಪ ಅಂತಂದರೆ ನೆಟ್ಟು, ಕೆಸೆಟ್ಟು, PhD ಮಾಡಿದಂಥವ್ರಿಗೆ ಸಪ್ರೇಟಾಗಿ ಅಂಕಗಳನ್ನು ನೀಡ್ತಾರೆ. ಅಲ್ಲಿ ಏನಾಗುತ್ತಪ್ಪ ಅಂತಂದರೆ KSET pass ಆದಂಥವ್ರಿಗೆ 9 ಅಂಕಗಳನ್ನು ನೀಡುವಂಥದ್ದು. ಸೊ ಇಲ್ಲಿ ಒಂದು ವಿಷಯದಲ್ಲಿ ಅಂದರೆ ಹಿಸ್ಟ್ರಿಯಲ್ಲಿ ಒಬ್ಬನು 75% ಪರ್ಸೆಂಟೇಜನ್ನು ಮಾಡಿರ್ತಾನೆ. ಇನ್ನೊಬ್ಬನು ಕೂಡ 70 ಮಾಡಿದ್ರೂ ಕೂಡ ಇಲ್ಲೇನಾಗುತ್ತಪ್ಪ ಅಂತಂದರೆ ಈ ಒಂದು KSET ಪಾಸ್ ಆಗಿ ಒಂದು ವೇಳೆ ಅವನು 70 ಮಾಡಿದಂಥವನು KSET pass ಆಗಿದ್ನಂದರೆ ಇವನಿಗೆ ಆ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆ ಸಿಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಯಾಕೆಂದರೆ ನಾವು ಮಾಸ್ಟರ್ ಡಿಗ್ರಿಯಲ್ಲಿ ಎಷ್ಟು ಪರ್ಸೆಂಟೇಜನ್ನು ಮಾಡಿರ್ತೀವಿ ಅದನ್ನು 20%ಗೆ ಕನ್ವರ್ಟ್ ಮಾಡ್ತಾರೆ. ಪ್ಲಸ್ KSET ಆಗಿದ್ದರೆ ಅದಕ್ಕೆ 9 ಅಂಕಗಳನ್ನು, ಸಾರಿ 20 ಅಲ್ಲ 25 ಮಾಡ್ತಾರೆ. 25 ಮಾಡಿದಾಗ ಪ್ಲಸ್ ಅದಕ್ಕೆ 9 KSET ಆಗಿತ್ತಂದರೆ 9 ಅಂಕಗಳನ್ನು ಕೂಡಿಸ್ತಾರೆ. ಈ ರೀತಿಯಾಗಿ ಗೆಸ್ಟ್ ಲೆಕ್ಚರರ್ ಒಂದು ಅರ್ಹತಾ ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. ಅಂಥ ಸಂದರ್ಭದಲ್ಲೂ ಕೂಡ ಇದು ಅಂದರೆ KSET ಉಪಯೋಗಕ್ಕೆ ಬರುತ್ತೆ. ಅಂದರೆ ಗೆಸ್ಟ್ ಲೆಕ್ಚರರ್ಸ್ ಅಂದರೆ ಸಾಮಾನ್ಯ ಏನಲ್ಲ, ಸರಿಸುಮಾರು 30,000, 32,000, 34,000ದವರೆಗೂ ಕೂಡ ಗೆಸ್ಟ್ ಒಂದು ಸ್ಯಾಲ್ರಿ ಇರುವಂಥದ್ದು. ಅಂದರೆ ಈಗ ಡಿಗ್ರಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಯಿತು, ಯೂನಿವರ್ಸಿಟಿಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಯಿತು, PhD entrance ಎಕ್ಸಾಮ್ಗೆ ಈ ಒಂದು KSET ಉಪಯೋಗಕ್ಕೆ ಬಂತು. ಮತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೂ ಕೂಡ ಅನುಕೂಲ ಆಯಿತು ಕೆಸೆಟ್ಟಿಂದ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಏಡೆಡ್ ಕಾಲೇಜ್ಗಳು ಇರ್ತವೆ, ಅಂದರೆ ಏಡೆಡ್ ಡಿಗ್ರಿ ಕಾಲೇಜ್ಗಳು ಇರ್ತವೆ. ಆ ಏಡೆಡ್ ಡಿಗ್ರಿ ಕಾಲೇಜ್ಗಳಲ್ಲಿ ಆ ಯಾವ್ಯಾವ ವಿಷಯಗಳು ಖಾಲಿ ಇರ್ತವೆ ಆ ವಿಷಯಗಳಲ್ಲಿ ಉಪನ್ಯಾಸಕರ ಹುದ್ದೆಗಳನ್ನು ಭರ್ತಿ ಮಾಡುವಾಗ, ಅಂದರೆ ಸಾರಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನು ಭರ್ತಿ ಮಾಡುವಾಗ ಈ KSET ಅಥವಾ ನೆಟ್ ಅಥವಾ PhD ಅಲ್ಲಿ ಕೂಡ ಅನ್ವಯ ಆಗುತ್ತೆ. ಆ ಕಾರಣದಿಂದ ಏಡೆಡ್ ಕಾಲೇಜುಗಳಲ್ಲಿಯೂ ಕೂಡ ಈ ಒಂದು KSET ಉಪಯೋಗಕ್ಕೆ ಬರುವಂಥದ್ದು. ಅಂದರೆ ಒಟ್ಟಾರೆಯಾಗಿ KSET ಪರೀಕ್ಷೆಯನ್ನು ಬರೆದು ಅದನ್ನು ಪಾಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಡಿಗ್ರಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೋದು, ಯೂನಿವರ್ಸಿಟಿಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೋದು, ಮತ್ತು ಏಡೆಡ್ ಕಾಲೇಜುಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೋದು. ಮತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜುಗಳಲ್ಲಿ ಅಥವಾ ಯೂನಿವರ್ಸಿಟಿಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಅಂದರೆ ನೋಟಿಫಿಕೇಷನ್ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಗೆಸ್ಟ್ ಲೆಕ್ಚರರ್ ಆಗಬೇಕಾಗಿತ್ತು ಅಂದರೆ ಅಲ್ಲಿ ಕೂಡ ಈ ಒಂದು Kset ಅನುಕೂಲ ಆಗುವಂಥದ್ದು. ಜೊತೆಗೆ PhD entrance ಎಕ್ಸಾಮ್ಗೂ ಕೂಡ ಅನುಕೂಲ ಆಗುವಂಥದ್ದು. ಇಷ್ಟಲ್ಲದೆ ಯಾವಾದರೂ ಡಿಗ್ರಿ ಅನ್ಏಡೆಡ್ ಸ್ಕೂಲ್ ಇದ್ರೂ ಕೂಡ ಅಲ್ಲಿ ಕೂಡ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾರೆಲ್ಲ Kset ನೆಟ್ಟು ಪಾಸಾಗಿದ್ದಾರೆ ಅಂಥವ್ರನ್ನು ಕೂಡ ಅನ್ಏಡೆಡ್ ಕಾಲೇಜ್ಗಳಲ್ಲೂ ಕೂಡ ತೊಗೊಳ್ತಾ ಇದ್ದಾರೆ. ಸೊ ಆದ್ದರಿಂದ Kset ಪರೀಕ್ಷೆ ಹಲವಾರು ಉಪಯೋಗಕ್ಕೆ ಕಾರಣ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇಷ್ಟರ ಮಧ್ಯೆ ಯೂನಿವರ್ಸಿಟಿಗಳಲ್ಲಿ ಏನಾಗುತ್ತಪ್ಪ ಅಂತಂದರೆ, ನೋಟಿಫಿಕೇಷನನ್ನು ಬಹುತೇಕ ಈಗ ಒಂದು ಸದ್ಯದಲ್ಲಿ ಆದಷ್ಟು ಬೇಗ ಮಾಡುವಂಥ ಅವರಿಗೆ ಅವಕಾಶ ಇದೆ. ಹೀಗೆ ನೋಟಿಫಿಕೇಷನನ್ನು ಮಾಡಿದಾಗ ನಾವು ನೆಟ್ಟು PhD ಆಗಿಲ್ಲ ಅಂದರೂ ಪರವಾಗಿದ್ದಿಲ್ಲ, ಕೆಸೆಟನ್ನಾದರೂ ನಾವು ಕ್ಲಿಯರ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಅಂದರೆ ಎಲಿಜಿಬಲ್ ಏನು ನಾವು ಅಂದರೆ ಈಗ MA ಮಾಡಿದ್ದೀವಿ, ಕೆಸೆಟನ್ನು ಪಾಸ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. B.Ed ಅಥವಾ D.Ed ಮಾಡಿದಾಗ TETಯನ್ನು ಪಾಸ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಯಾವ ಸಂದರ್ಭದಲ್ಲಾದರೂ ನೋಟಿಫಿಕೇಷನನ್ನು ಮಾಡಿದರೆ ನಾವು ಆ ಪರೀಕ್ಷೆಗಳಿಗೆ ಸಿದ್ಧರಾಗಿರಬೇಕಾಗುತ್ತೆ. ಒಂದು ವೇಳೆ ಈಗ ಈ ಒಂದು Kset ಪರೀಕ್ಷೆಯಿಂದ ಹೊರಗುಳಿದ್ರಿ ಅಂತಂದರೆ, ಅಥವಾ ಈ ಕೆಸೆಟ್ನಲ್ಲಿ ಕ್ಲಿಯರ್ ಆಗಲಿಲ್ಲ ಅಂತಂದರೆ, 3 ತಿಂಗಳಲ್ಲೋ 6 ತಿಂಗಳಲ್ಲೋ ಒಂದು ವೇಳೆ ನೋಟಿಫಿಕೇಷನ್ ಆಯಿತು ಅಂತಂದರೆ, ಅವಾಗ ನಮ್ಮ ಜೊತೆಗಿದ್ದಂಥವ್ರು ಎಕ್ಸಾಮನ್ನು ಬರೀತಿರ್ತಾರೆ, ನಾವು ಹೊರಗುಳ್ಕೊಂಡ್ವಿ ಅಂತಂದರೆ ಅದು ತುಂಬ ಬೇಜಾರು ಅನಿಸುತ್ತೆ. ಸೊ ಹಾಗಾಗಿ D.Ed B.Ed ಆದಂಥವ್ರು TETಯನ್ನು ಪಾಸ್ ಮಾಡಿ ಇಟ್ಕೊಳ್ರಿ. MA MSc ಆದಂಥವ್ರು ಸೆಟ್ಟು ನೆಟ್ಟನ್ನು ಕ್ಲಿಯರ್ ಮಾಡ್ಕೊಂಡು ರೆಡಿಯಾಗಿದ್ರಿ ಅಂತಂದರೆ ಯಾವುದೇ ನೋಟಿಫಿಕೇಷನ್ ಬಂದರೂ ಕೂಡ ತಾವು ಎದುರಿಸ್ಬೋದಾಗಿರುತ್ತೆ. ಸೊ ಆದ್ದರಿಂದ ಈ ನಮ್ಮ ಗುರಿ ಏನಪ್ಪ ಅಂತಂದರೆ ಅಂತಿಮವಾಗಿ ಸರ್ಕಾರಿ ಹುದ್ದೆಯನ್ನು ಪಡೆಯುವಂಥದ್ದಾಗಿರಬೇಕು. ಈಗ ಗೆಸ್ಟ್ ಕರೀತಾರೋ ಅಥವಾ ಅನ್ಏಡೆಡ್ ಕಾಲೇಜ್ ಒಳಗೆ ಗೆಸ್ಟಾಗಿ ಹೋಗ್ತಿರೋ ಅಥವಾ ಏಡೆಡ್ ಕಾಲೇಜ್ ಒಳಗೆ ಗೆಸ್ಟಾಗಿ ಹೋಗ್ತಿರೋ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ತಿರೋ, ಅದು ನಂತರದ ಮಾತು. ಆದರೆ ನಮ್ಮ ಉದ್ದೇಶ ಏನು, ಡಿಗ್ರಿ ಕಾಲೇಜಿನಲ್ಲೇ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಮತ್ತು ಯೂನಿವರ್ಸಿಟಿಗಳಲ್ಲಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನು ಪಡ್ಕೊಳ್ಳುವಂಥದ್ದು ನಮ್ಮ ಈ ಒಂದು ಗುರಿಯಾಗಿರಬೇಕು. ಆ ಕಾರಣದಿಂದಾಗಿ ನಾವು ಈಗಲೇ ಈ ಒಂದು Kset ಪರೀಕ್ಷೆಯನ್ನು ಪಾಸ್ ಮಾಡ್ಕೊಂಡು ಇದ್ವಿ ಅಂದರೆ ಎಕ್ಸಾಮನ್ನು ಯಾವಾಗಾದ್ರೂ ಅಂದರೆ ನೋಟಿಫಿಕೇಷನನ್ನು ಯಾವಾಗಾದ್ರೂ ಮಾಡಲಿ, ಎಕ್ಸಾಮನ್ನು ಯಾವಾಗಾದ್ರೂ ಮಾಡಲಿ, ನಾವು ರೆಡಿ ಇದ್ದೇ ಇರ್ತೀವಿ. ಸೊ ಆದ್ದರಿಂದ ನಿಮ್ಮ ನಿಮ್ಮ ಸಬ್ಜೆಕ್ಟ್ನಲ್ಲಿ ನೀವು ಹಿಡಿತವನ್ನು ಸಾಧಿಸ್ಕೊಂಡು ರೆಡಿ ಇರ್ರಿ. ಆದಷ್ಟು ಬೇಗನೆ ನೋಟಿಫಿಕೇಷನ್ ಆಗಲಿ ಅಂತಲೂ ಕೂಡ ನಾನು ಕೂಡ ಆಶಿಸ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾರು ಡೌಟ್ ಇದ್ರೂ ಕೂಡ ತಾವು ಕಾಮೆಂಟನ್ನು ಮಾಡ್ಬೋದು. ನಿಮ್ಮ ಪ್ರತಿ ಕಾಮೆಂಟ್ಗೂ ಕೂಡ ನಾನು ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದಿಷ್ಟು ಉಪಯೋಗ ಈ ಒಂದು ಕೆಸೆಟ್ನಿಂದ ಇರುವಂಥದ್ದು. ಸೊ ಧನ್ಯವಾದಗಳು.